हेलो गाइस, हम आए हैं वाटरफॉल को। ये वाटरफॉल का नाम क्या है बे? ಹಲೋ ಗಾಯ್ಸ್, ಎಲ್ಲರಿಗೆ ನಮಸ್ಕಾರ ಮತ್ತು ಅಸ್ಸಲಾಮ್ ಅಲೈಕುಮ್. ನಾವು ಇವತ್ತು ಬಂದೀವಿ ಎತ್ತಿಪೋತ ವಾಟರ್ಫಾಲ್. ये कहाँ था बोले तो एक ಚಿಂಚೋಳಿ ತಾಲೂಕ ತಾಲೂಕಾ में आता, ನಮ್ಮ kalaburagi district ರೀ. ನಮ್ಗೂ ಸ್ವಲ್ಪ ಕನ್ನಡ ಬರಲ್ಲ ನೋಡ್ರಿ, ನೀವೇ ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಆದ್ರೂ ಪ್ರಯತ್ನ ಪಡ್ತೀನಿ ಕನ್ನಡದಾಗ ಮಾತಾಡೋದು. ಆ ಸ್ವಲ್ಪ ಹಿಂಗೆ ಮಿಕ್ಸ್ ಹಿಂದಿ ಹೊಡಿತೀರಿ. ಇದು ಹೆಂಗ್ ಬಂದೀವಿ, ಎಲ್ಲಿಂದ ಬಂದೀವಿ ಅಂತಂದ್ರೆ ನಿಮ್ಗೆ ಒಂದು ಬ್ಲಾಗ್ ಪೂರಾ ವಿಡಿಯೋ ತೋರಿಸ್ತೀನಿ ನೋಡ್ರಿ. ಇದು ಲಾಸ್ಟಿಗೆ ನೋಡ್ರಿ, ಲಾಸ್ಟ್ ತನ ನೋಡ್ರಿ, ಮತ್ತೆ ನಿಮ್ಗೆ ಗೊತ್ತಾಗ್ತದ ಹೆಂಗ ರಸ್ತಾ ಅದ, कैसा मजा आता क्या नहीं, कैसा आना क्या नहीं, सब मालूम पड़ता. ये ब्लॉग को पूरा आखिर तक देखो ना, बढ़ाओ पूरा देखो, पूरा मजा आएगा, भारी मजा आएगा. ऐसे जा रहे थे, जाते जाते बारिश आ रही तो यार रुकिए देखो पेट्रोल पंप में ऐसा बारिश आ रही, बोल को रुके, फुल बारिश है ನೋಡ್ರಿ. ಎಷ್ಟದ ಮಳಿ ನೋಡ್ರಿ, ಎಷ್ಟದ. कौन सा गाँव है वो? कुछ तो भी गाँव है. ಚಿಂಚೋಳಿಲಿಂದ ಬಂದೀವಿ ಈಗ, ಕಲಬುರಗಿಲಿಂದ ನಮ್ಮೂರು. ಈಗ ಚಿಂಚೋಳಿ ದಾಟಿವಿ. ಇಲ್ಲಿ ಹೆಂಗದಂದ್ರೆ ನಮ್ಮಲ್ಲಿ ಎಲ್ಲ ಸುಬಲ್ಲಿ ಸ್ಪೋರ್ಟ್ಸ್ ಬೈಕ್ ಅವ, ರೋಡ್ ಪೂರಾ ಆಫ್ ರೋಡಿಂಗ್ ಬೈಕ್ ಒಳಗದ. ಹೆಂಗ ಹೆಗ್ಬೇಕು ಹೇಳ್ರಿ ನೀವೇ. ಹೋಗ್ತೀವಿ ಹೆಂಗಾರೆ ಮಾಡಿ ಸಾವಕಾಶ. ನಮ್ ಗಾಡಿ ಇಲ್ಲಿಂದ ಹೋಯಾಕ ಭಾಳ ನಮ್ ಕಷ್ಟ ಆಲತ್ತದ. ಆದ್ರೂ ಏನ್ ಮಾಡ್ಬೇಕ್ರಿ, ಹೋಗ್ಬೇಕಿಲ್ಲ ಹೆಂಗಾರೆ. ಅದು ಏನೇ ಅಂತಾರಲ್ಲ, ಮಂಜಿಲ್ ಅಂತ ಜರ್ನಿ ಹಚ್ಚಿ ರೀತಿ.
ಟ್ರೆಕ್ಕಿಂಗ್ ಕಲಬುರಗಿ ಆಫ್ ರೋಡಿಂಗ್ ಬೇಕಂದ್ರೆ ಬರ್ರಿ.
ಟ್ರ್ಯಾಕಿಂಗ್ ನೋಡ್ರಿ. ನಿಮ್ಗೆ ಎಲ್ಲಿ ಬೇಕ ಅಬಿಬಿ come to Kalaburagi for trekking. ಈಗ ಇರುನು ಅಲ್ಲಿ ಟ್ರ್ಯಾಕಿಂಗ್ ಮಾಡಕ್ ಹೊಂಟಾರ ಅವ್ರ. ಹಂಬಿ ಜಾರೆ ಪೂರಾ ಅವ್ರ ಗಾಡಿ ಆರೇನಿ ಬಾಹರ್ ನೋಡ್ರಿ. ಗಾಡಿ ತರಕ್ ಎಷ್ಟು ಕಷ್ಟ ಪಡ್ಬೇಕಾಗ್ತದ. ನಿಮ್ಗೂರು ಏನಾರೇ ತಿಂಡಿ ಹೆಚ್ಚಾಗಾಗಿ ನಮ್ಮಂಗ್ ಬರ್ಬೇಕಂದ್ರೆ ಹಿಂಗೆ ಬರ್ರಿ ನೀವು.
ತಿಂಡಿ ಮುರ್ಸಲಾಕ ಬರ್ರಿ.
ತಿಂಡಿ ಮುರ್ಸ್ಕೊಳ್ಬೇಕಂದ್ರೆ ಬರ್ರಿ ಇಲ್ಲೇ. ये देखो हमारे ये बंदे आ रहे हैं अभी. ಈಗ ಈಗ ಹೋಗಿ ಸ್ವಲ್ಪ ದಾರಿ ಸ್ವಲ್ಪ ಸರಾಗ್ ಬಂದದ್ರಿ. ಏನಂತೀರಿ ಪ್ರವೀಣ್ ಭಾಯ್? ನೋಡ್ರಿ ನಮ್ಮ ಹಾಲತ್ ನೋಡ್ರಿ.
ಬರ್ರಿ ಕುಂದ್ರ ಬರ್ರಿ ಪಟ್ನ ಬರ್ರಿ.
ಬರ್ರಿ ಬಂದ್ರಿ, ಸ್ವಲ್ಪ ರೋಡ್ ಸರಿಯಾಗದ.
ಬರ್ರಿ ಬರ್ರಿ ಕುಂದ್ರ ಬರ್ರಿ ಅಂದ್ರೆ ಮೂರು ಕುಂದ್ರ ಬಂದ್ರಿ ಇಬ್ರು ಕುಂದ್ರ.
ಹೋಗಮ್ಮ ಹೆಂಗ್ರೆ ಬರ್ರಿ ಬಾಯ್ಸ್, ಬರ್ರಿ ಹೋಗಮ್ಮ. ಪೂರಾ ಕಾಡಾದ್ರಿ ಪೂರಾ ಬರೇ.
ಕುಂದ್ರ ಕುಂದ್ರ.
ಎಲ್ಲಿ ನೋಡ್ರಿ ಮತ್ತೆ ಏನ್ ಸಿಗಲ್ಲ ನಿಮ್ಗೆ ಇಲ್ಲಿ, ಬರೀ ಕಂಟಿಗಳವ. ಮಲ್ಲು ಕುಂದರ್ರಿ, ಮಲ್ಲು ಬಾಯ್. ನೋಡ್ರಿ ಗಾಯ್ಸ್, ಹಿಂಗೆ ಹೊಂಟಿವಿ ಸ್ವಲ್ಪ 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 ಮಾಡ್ಕೋತ.
ರೋಡ್ ಅಂದ್ರೆ ಪೂರಾ ಡೇಂಜರ್ ಅದ್ರಿ. ನಿಂಬಲ್ಲಿ ಏನಾದ್ರೆ ದೊಡ್ಡ ದೊಡ್ಡ ಗಾಡಿ ಇದ್ರೆ ತುಂಬರ್ರಿ ಇಲ್ಲಿ. ಯಾವ್ದಾರ ಹಿಮಾಲಯನ್ ಎಕ್ಸ್ಪಲ್ಸರ್ ಇವು ನಮ್ ಬಾಕಿ ಗಾಡಿ ನಡಲ್ರಿ ಅಲ್ಲಿ. ಎಲ್ಲಿಗಾದ್ರೆ ನಿಮ್ಗೂನು ನಮ್ ಮೆರಿತಕ ಹಾಲತ್ತತೆ. तो हमारे वहीद भाई वहाँ पे थे तो नहीं ಹೊರಗತ್ತೆ ಜಾನೆ. ಅಲ್ಲಿ ನಮ್ಗೆ ಒಬ್ಬ ಮುತ್ತ ಹೇಳಿದ್ದ, ಇಲ್ಲಿ ಗಾಡಿ ಹೋಗಲ್ಲ, ಬೇರೆ ರೋಡ್ ಇನ್ನೊಂದದ ಅಲ್ಲಿ ಹೋಗ್ರಿ ಅಂತ. ಅದು ಏನೇ ಅಂತಾರಲ್ಲ kalaburagi ಮಂದಿ ತಿಂಡಿ ಅಂತ ಹಂಗೆ ಆಯ್ತು ನೋಡ್ರಿ.
ನಮ್ಮ kalaburagi ನಮ್ಮ ಹೆಮ್ಮೆ.
ಹೋಗಂಬ್ರಿ, ನಮ್ಮಲ್ಲಿ ತಿಂಡಿ ಭಾಳ ಮಸ್ತ್. ನೋಡ್ರಿ ವೆದರ್ ನೋಡ್ರಿ, ಬರೇ ವೆದರ್ ತೋರ್ಸು. ವೆದರ್ ಕಾಡ್ ಅಂದ್ರೆ ಭಾರಿ ಬ್ಯೂಟಿಫುಲ್ ಅದ, खूबसूरत ಅದ. अभी ऊपर जाएंगे, लेंगे ड्रोन से शूट, वो अभी आपको इसमें दिखाता हूँ मैं. ड्रोन लेकर वीडियो बनाने का कुछ मजा अलग है. हमारी टू ट्वेंटी का पूरा हालत खराब हो जा रही. ನಮ್ ನಮ್ಮ ಹಾಲತ್ ನೋಡ್ತೀರಿ ಗಾಯ್ಸ್, ಅಲ್ಲ ನಮ್ಮ ಹಾಲತ್ ನೋಡ್ರಿ ಪೂರ ಹಂಗಾಗ್ಯಾರ. ನಾ ಬೀಳ್ತಾ ಬೀಳ್ತಾ ಉಳ್ದಿ ನೋಡ್ರಿ ಈಗ ಜಸ್ಟ್. ನಮ್ಮ ಹಂಗ ಹಿಮಾಕತ್ ಮಾಡ್ಬೇಡ್ರಿ ನೀವು. ನೋಡ್ರಿ ಹೋಗಮ್ಮ, ನಮ್ ಗಾಡಿ ಸ್ವಲ್ಪ ಹೀಟ್ ಆಗ್ಯದ ಅನ್ಕಸ ನಾವ್ ಎರಡ್ ನಿಮಿಷ ನಿಂತೀವಿ, ಸ್ವಲ್ಪ ಕೂಲ್ ಆಗಲಿ.
ಇದ್ದಾವೆ.
ಮಲ್ಲು ಬೈ ನೋಡ್ರಿ ಪೂರಾ ಪಸಿನ ಪಸಿನ ಆಗ್ಯಾರ. मैं भी पूरा पसीना पसीना हो गया, बहुत पसीना आ रहे. चलो बाद में सीधा ऊपर जाको, ऊपर के टेक वो दिखाता हूँ. ನೋಡ್ರಿ ಪೂರಾ ರೋಡ್ ನೋಡಿ ಹಂಗದ, ಕಷ್ಟ ಅದಲ್ಲ ಹೋಗ್ಬೇಕಂದ್ರೆ. ಯಪ್ಪ ಪಾಪ ನಿಮ್ ಧೈರ್ಯ ಮೇಲೆ ಬರ್ಬೇಕು ನೋಡ್ರಿ ಇಲ್ಲಿ ಬರ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ. ನೋಡ್ರಿ ಸ್ವಲ್ಪ ಗಡ್ಬಡ ಐತ್ರಿ ಇಲ್ಲಿ, ಸಾವಕಾಸಾಗಿ ಬರ್ಬೇಕು ನೋಡ್ರಿ, ಹಿಂಗ್ ಗಡ್ಬಡ್ ಮಾಡ್ಬೇಡ್ರಿ.
ಗಡಬಡ ಮಾಡಬೇಡ ಬೈ.
बच बच गए बा. ए मुझे चल रहे भाई, वहां जाके कितना करके देखी. ರುಕ್ ರುಕ್ ನಮ್ದಲ್ಲೇ ಬೈಲೆ ಕಟ್ಟ ಬಂದಿ ಹೋಗುವಂತ.
ಅಲ್ಲ ಅಲ್ಲ ಬ್ರೋ, ಹೊಟ್ಟೆ ಫಾಕ್
ನೋಡ್ರಿ ಗಾಯ್ಸ್, ನಮ್ ಕಾಲ್ ನೋಡ್ರಿ ಈಗ ರೀ.
ಕಿಲ್ಲೋರಿ ನಮ್ ಪ್ಯಾಂಟ್
इधर आ रहे थे गड़बड़ बाजार गिरते गिरते बचे. पूरा पैर देखो कैसा हुआ. हमारे सब जने ठहरे जरा.
ಪೂರೇ ಕಡಿಮೆ.
तो ये गाड़ी की पूरी वाट लग ली, वाट लग ली. और जरा यहाँ पानी है, थोड़ा जाकर पैर को धो लेंगे. देखो गाइस ऐसा पानी हो गया, पैर पानी देखो कितना भारी आ रहा ऊपर से जा रहा है ऐसे. पूरा वाट लगी गई है ट्रैवलिंग में. ನಾವೇನ್ ಮಜಾ ಮಾಡ್ಬೇಕು ಬಂದೀವಿ ಇಲ್ಲಿ, ಪುರಾಣೆ ಮಜಾ ಆಯ್ತು ನಮ್ ಕೂಡ, ಮಜಾಕ್ ಆಗ್ಬಿಟ್ಟು ನಮ್ಗೆ.
ರನ್ನಿಂಗ್.
ಸರಿ, ಇದು ನಮ್ ಡ್ರೋನ್ ಆದ್ರಿ, ಹೊಸ ಹೊಸ ತೊಗೊಂಡೀವಿ, ನಿನ್ನೆನೆ ತೊಗೊಂಡೀವಿ. अब दिखाते तुमको ऊपर.
ಇಲ್ಲಿಂದ ಮಜಾ ಬತ್ ನೋಡ್ರಿ. ನಿಮ್ಗ ಸಸ್ತಾ ಒಳಗ ಲಡಾಖ್ ಟ್ರಿಪ್ ಆಗ್ಬೇಕಂದ್ರೆ ನೀವು ಪಕ್ಕಾ ಚಿಂಚೋಳಿ ಬರ್ರಿ, ಮಜಾ ಮಾಡ್ರಿ, ತಿಂಡಿ ಮುರ್ಸ್ಕೋರಿ. ನೋಡ್ರಿ ಕಾಡ್ ನೋಡ್ರಿ, ಬರೇ ಏ ಹೇ ನಜಾರ ನೋಡ್ರಿ, ನಜಾರ ಹೆಂಗದ ಫುಲ್ ಗಿಚ್ಚ. ನಮ್ಮ ಅಲ್ತಾಪ್ ನೋಡ್ರಿ ಹೆಂಗ್ ಡಾನ್ಸ್ ಮಾಡತಾನ ನಜಾರ ನೋಡಿ. ನಜಾರ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ, ಪೂರಾ ಕಾಡ ಮೈಸೂರ್ ಆಗದ್ರಿ ಮೈಸೂರ್. ಹಾ ನಮ್ ಸೇಟ್ ನಮ್ಮ ಮ್ಯಾಲ ಭಯಾತೆ ಭಯ करताना गाला दिद्दे रे हमारे भाई। क्या तुम्हारा काम नहीं है क्या, खाली वीडियो बनाते क्या बोल रहे हमारे भाई? क्या करना बोलो, ऐसी चीजों के बारे में मालूम तो पड़ना नहीं।
गुस्सा कर लेता तो आजू बाजू देखा थोड़ा।
हाँ चलो। ओहो स्किट डाला तो रे बाल गाड़ी। मल्लू भाई हमारे कैमरा पकड़े, उनको सही नहीं आ रहा पकड़ने, एडजस्ट करो। पूरा कूल बोले तो कूल है इधर, बहुत ठंडा है, अच्छा है। अपना के घर है यहाँ पे, बस को देख कर रहो, जानवर आवे भी रहते, ಪಕ್ಷಿಗಳು ಅವ್ರ ಇಲ್ಲಿ ಅಂದ್ರೆ ಪ್ರಾಣಿಗಳು ಇರ್ತಾವ. ಯಪ್ಪ ರೋಡ್ ನೋಡ್ರಿ, ಯಪ್ಪ ಯಪ್ಪ ಯಪ್ಪ, ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಂದ್ರೆ ಅರ್ಜೆಂಟ್ ಆಗಿ ಆಗಲ್ಲ ಇಲ್ಲಿ, ಸ್ಕಿಟ್ ಆತಾವ ನೋಡ್ರಿ. ಸಮ್ ನಿಮ್ಮ ತಾಕತ್ ಮ್ಯಾಲ್ ತೋರಿ. ಹೆಂಗ್ ಓಡಿಸ್ತ ನೋಡ್ರಿ ಈಗ, ಕುದ್ರಿ ಕುದ್ರಿ ಹೊಡ್ದಂಗ್ ಹೊಡ್ತದ ನೋಡ್ರಿ ನಮ್ ಗಾಡಿ. ತುಗಡು ತುಗಡು ತುಗಡು. ಏ ಈ ರಸ್ತಾ ಪೂರಾ ಖರಾಬ್ ಆಗ ಬಾ. ಇಲ್ಲಿ ನೋಡ್ರಿ, ಇಲ್ಲಿ ಬರ್ಬೇಕಂದ್ರೆ ನಿಮ್ಮ ಜವಾಬ್ದಾರಿ ಮೇಲೆ ಬರ್ರಿ, ಯಾಕಂದ್ರೆ ಇಲ್ಲಿಂದ ಕಾಡ್ಗ ಸ್ಟಾರ್ಟ್ ಆತಾರ ಅರಣ್ಯ ಅರಣ್ಯ ಇಲಾಖೆ ಆದ್ರಿ. ಇಲ್ಲಿ ಹೈನಾನು ಅವ ನೋಡ್ಕಸ ಸ್ವಲ್ಪ. ಇಲ್ಲಿ ಇಲ್ಲಿ ನಾವು ಬಂದೀವಿ, ನಮ್ ದೋಸ್ತರು ಸಿಕ್ಕ್ಯಾರ ನೋಡ್ರಿ. देखो हम नहीं सिर्फ हमारे भाई लोग और मिले हमारे को, जो हमारे को बहुत साथ दिए। हाय करो, बोलो भाई, लाइक फॉलो सब्सक्राइब करो।
हेलो गाइस, अरे लाइक फॉलो भाई के चैनल को लाइक फॉलो सब्सक्राइब।
सब जो कर रहा है सब सब कर दो, जो कर रहा है सब सब कर दो।
भाई के तुम्हारे चैनल का नाम क्या है लेकिन?
Mast Mujeeb
बस मुजीब को लाइक करो, फॉलो करो।
मस्त मुझे को लाइक फॉलो सब्सक्राइब करो।
अभी नया नया बना रहे हो भाई। सब लोग अभी तक वीडियो नहीं डाला, डालते इस बार। तो भाई लोग अभी आए, सब लोग साथ में जाएंगे, अभी पूरा मचाएंगे, पूरा मजा करेंगे। अब मैं एक बात बोलता हूँ, ये गाड़ी नहीं लाने का, ना वो गाड़ी लाने का, ना वो लाने का, लाना है तो सिर्फ होंडा शाइन लाने का। रोड की माँ की चूत बोलेगा। हाय गाइस, को पार करना है, सेम लद्दाख का फील आ रहा है यहाँ पे। अरे रुको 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 सब यहाँ पे रुको।
ए फैजल आगे जा।
करने का इसको जी हाँ, सब एक साथ हॉर्न।
हाय गाइस, ये ट्रैकिंग का प्लान है।
नहीं ड्रोन लेके आए, अरे ड्रोन लेके आए पार्टी,
ड्रोन ही चाहिए, अब ड्रोन उड़ाना चाहिए।
ड्रोन लेके आए पार्टी।
आओ निकालो ड्रोन।
ये भाई पीछे लेना तो गाइस, अभी हम सब लोग गाड़ी रुका रहे हैं, अभी ड्रोन उड़ाएंगे, पूरा व्यू देखेंगे कैसा आता।
दूर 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 ना दूर ना दूर। प्रवीण
प्रवीण।
चेक कर दो ना G P S.
Two, three, start. Let's go.
हम अपने डेस्टिनी पर, मंजिल पर। ये देखो वाटरफॉल है यहाँ पे। ಇಲ್ಲಿ ಯಾರು ನೋಡ್ರಿ ಹೆಂಗದ ನೋಡ್ರಿ ವಾಟರ್ಫಾಲ್. ಇದೇ ವಾಟರ್ಫಾಲ್ ಬಂದೀವಿ.
Hello guys, चाय पी लो।
चाय तो यहाँ पे नहीं है, पानी पी लो।
चाय उधर जाता मैं।
कैसा है गाइस वाटरफॉल? वो देखो हमारे भाई तेरे। तो यही है हमारा यत्तीपोटा वाटरफॉल। जिस जिसने आप लोगों ने सब लोगों ने अगर यहाँ तक देखे बोले तो लाइक करो, फॉलो करो, सब्सक्राइब करो आपके अपने Mast Mujeeb डबल सेवन। Hello guys, ಈಗ ನಾವು ಬಂದಿವಿ ಚಂದ್ರಂಪಳ್ಳಿ ಡ್ಯಾಮ್. ಇದು ಎಲ್ಲಿ ಅದಂದ್ರೆ ಚಿಂಚೋಳ್ಳಿ.
ತಾಲೂಕ್ ಕಿಲ್ಲಿ ಅದ, ಕಿಲ್ಲಿ ಕಿಲ್ಲಿ ಅದ, ಕಿಲ್ಲಿ ಅದ.
ಆ, ಈಗ ನಾವು ಅಲ್ಲಿ ಎಲ್ಲೇ ಅದಂತ ಹೇಳಕತ್ತಾರ ನೋಡ್ರಿ. उसके उसका नहीं कहते वहाँ मुझसे पहले कहाँ गए थे?
ನೀರ್ ಬಟ್ಟಿ ತುಂಬ ಹೋಗ್ರಿ, ಅಲ್ಲೇ ಹಿಂದ ಹೋಗ್ರಿ, ಹೋಗ್ಬರ್ರಿ, ಗಾಡಿ ತಗೊಂಬರ್ರಿ.
ಓ ಕ್ಯಾ ಇಸ್ಕಾ ನಾಮ್?
एत्तीपोड़ा, एत्तीपोड़ा, एत्तीपोता डैम से इधर आए।
ಎತ್ತಿಪೋತ, ಎತ್ತಿ ಪೋತ ರೀ.
मैं क्या बोला तुम सामने चबा जाओ, गाड़ी लेके जाओ आकर बोलो।
अभी यहाँ पे कैसा देखेंगे वो भी, वो भी ड्रोन के शूट के साथ। ಬಂದೀವಿ ಹಂಗಾರೆ ನಡ್ಕೋತ ನಡ್ಕೋತ ಬಂದೀವಿ ಅಲ್ಲಿಂದ ಗೇಟಿನಿಂದ.
और वाले से आता है वो।
ಅಲ್ಲಿ ಟಿಕೆಟ್ ಏನ್ ತಗೋಲ್ಲ, ಏನು ತಗೋಲ್ಲ, कुछ भी नहीं लेते वहाँ, पैसे नहीं लेते।
क्या
ये है डैम।
ತೆಲಂಗಾಣ, ಕರ್ನಾಟಕ.
ये देखो चलते चलते हम आ गए हैं चंद्रमपल्ली डैम। यहाँ से सीधा पूरा डैम का रोड है ये।
ಗಾಂಡ್ ಪಟ್ಟೆ तो गांड पटे, ನಾವು भी ना पटे।
ये, ये अपना
मोहब्बत गई पहाड़ में, हम आ गए पहाड़ में,
हमारा नहीं, हमारा नहीं,
ओ मोहब्बत गई पहाड़ में, हम आ गए पहाड़ में।
हम आ गए पहाड़ में।
पहाड़ में नहीं।
हमारे सलमान खान के photographer, India best photographer Shahrukh Khan बोले तो यहाँ से क्या नहीं, ये गाँव का पंचायत करते बैठते हैं ना, मिले तो वो फिरने का काम, बातें ज्यादा करते। ये मल्लू भाई, इनका नाम है ಮಲ್ಲಿಕಾರ್ಜುನ್ ಖರ್ಗೆ.
किसको फोन लेके किसको पड़ता है।
ನಾವು ಫೋಟೋ ತಗೊಂಡ್ರೆ ನಮ್ಮ ಖರಾಬ್ ಬರಾಕತ್ತದ, ನಾವ್ ಅವ್ರು ತೆಗೆದ್ರೆ ಸರಿಯಾಗಿ ಹೊಂಟದ.
ಚಂದಿರ್ಬೇಕಲ್ಲ, ಚಂದಿದ್ರೆ ಎಲ್ಲ ಸರಿಯಾಗಿ ಬರ್ತಾರ.
ಎಲ್ಲ
ಚಂದಿರ್ಬೇಕು ಮಕ ಪಕ್ಕ ಚಂದಿರ್ಬೇಕು.
फोटो निकालने वाले के ऊपर है।
फोटो निकाल ऊपर नहीं है।
क्या बोलता प्रवीण भाई, फोटो निकालने वाले का
आप जा, आप जाओ जो आप पवा के जाओ, फोटो निकाल, अच्छा था पवा बोल, अच्छा रहता।
क्या अच्छा नहीं है क्या
नहीं बोल रहा
भाई की? वो तो जब बोलते तब अच्छी चाहती, हर एक फोटो अच्छी आती है भाई की।
वीडियो बनाना।
यार कितना क्यूट है देखो, अच्छा ये बच्ची दे सकते तुम्हारी। मल्लू भाई हाथ ऊपर।
फोटो ए या भाई की फोटो ले जी।
अरे भाई रुसले कहते ना ಇವ್ರೇನೆ ಯಾರೇ ಯಾವಾಗ ತರ ಫೋಟೋ ತೆಗ್ದಿಲ್ಲ ಅಂತ
ए भाई क्या हुआ जी? भाई गाड़ा में वीडियो।
ಹಾ.
ಏ ನಮ್ ಪಾರ ಅಂಜದಪ್ಪ. ಬರ್ರಿ ಒಂದ್ಸಲ ಎಂಜಾಯ್ ಮಾಡ್ರಿ. क्या करते घर में बैठ को भी. और ये चार पांच ऐसे पट्टों को लेको आओ, लेकर फिरो खाली.
ಈಗ ಅರ್ಧ ಹಿಂದಿ ಅರ್ಧ ಹಿಂದಿ ಅರ್ಧ ಕನ್ನಡ.
ऐसी चा हमारे पास आधा hindi आधा.
ಕನ್ನಡ ಬರ್ಲಾರ ಪಾರ ಬ್ಲಾಗ್ ಮಾಡತ್ತಾನ ಜರ ಸಪೋರ್ಟ್ ಮಾಡತ್ತೀವಿ, ಜರ ಕನ್ನಡ ಕಲಿಸ್ತೀವಿ.
Thanks ರೀ. ಇವ್ರೇ ನೋಡ್ರಿ ನಮ್ಮ ರಜನಿಕಾಂತ್ ಟಣ್ಣಣ್ಣ. ನಮ್ಮ ಅಲ್ತಾಪುರ್ ಖುಷ್ ಆಗ್ಯಾನ ಬಂದ್ ಕಸೆ ಕಾಡ ಕಾಡ ಅಂತ ಕಸೆ ಬಾಳ ಹೇಳ್ತಿದ್ದ.
ಪ್ರೀತಿ ಹೆಸರಲ್ಲಿ ಎಲ್ಲ
ಬಹುತ್
ನೀ ಪ್ರೀತಿ
अल्ताफ को होला होला पकड़ा. बहुत दिनों से रो रहा था, पहाड़ में जाएंगे पहाड़ में जाएंगे पहाड़ जाएंगे.
ये पहाड़ का अभी आपको हमारे हमारे चिकमंगलूर का पहाड़ दिखा तू अभी.
कैसा लग रहा पहाड़? चिकमंगलूर सबका बाप है वो. लो गाइस, हमारा ब्लॉग यहाँ पे खत्म करते हैं. मिलेंगे आपको नेक्स्ट ब्लॉग में. ನಿಮ್ಗೆಲ್ಲರಿಗೂ ನೆಕ್ಸ್ಟ್ ಬ್ಲಾಗ್ ಸಿಗಮ್ಮ.
ಲೋನಾವಾಲ ಟ್ರಿಪ್, ಲೋನಾವಾಲ ಟ್ರಿಪ್.
ಲೋನಾವಾಲ ಟ್ರಿಪ್ ಅಂತ ನೋಡ್ರಿ.
ನೆಕ್ಸ್ಟ್ ಬ್ಲಾಗ್ ಲೋನಾವಾಲ ಹಾಕ್ಬೇಕಂತ ಮಾಡತ್ತಿ. ನೆಕ್ಸ್ಟ್ ಟ್ರಿಪ್ ಏನಾತ ಗೊತ್ತಿಲ್ಲ ನಂಬಲ್ಲಿ ಕಮ್ಮ.
ಹೇಳ್ರಿ ಎಲ್ಲರಿಗೂ, ನಮ್ಮ ಅಭಿಮಾನಿಗಳಿಗೆ ಹೇಳ್ರಿ.
ಅಭಿಮಾನಿಗಳಲ್ಲ.
ಹಾ, ಸಾರಿ ಸಾರಿ, ನಮ್ಮ ಫ್ಯಾನ್ಸ್ ಸಬ್ಸ್ಕ್ರೈಬರ್,
ಲೈಕ್ ಮಾಡಿ,
ದೇವ್ರುಗಳು ದೇವ್ರುಗಳು ದೇವ್ರುಗಳೇ,
ನಮ್ಮ ಫ್ಯಾನ್ಗಳು.
ದೇವ್ರುಗಳು.
ಇಷ್ಟ ಹೇಳಕ್ಕೆ ನಂದು ಇದು ದೊಡ್ಡ ಬ್ಲಾಗ್
ಅಭಿಮಾನಿ ದೇವ್ರುಗಳೇ.
ನಾನು ಇದು ಮುಗಿಸ್ತೀನಿ.
ಮುಗಿಸ್ತೀನಿ. ಎಲ್ಲರೂ ಸ್ವಲ್ಪ ಸಪೋರ್ಟ್ ತೋರಿಸ್ರಿ.
ಕನ್ನಡ ಕರೆಕ್ಟ್ ಬರ್ಲ.
ಇಲ್ಲಿ ತನ ನೀವು ಯಾರು ಫಾಲೋ ಮಾಡಿಲ್ಲ, ಮಾಡ್ಬೇಕಾದೇನ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Mast Mujeeb triple seven ಅಂತ ಕಸೆ ಯೂಟ್ಯೂಬ್ ಹೆಸರದ, ಇನ್ಸ್ಟಾಗ್ರಾಮ್ದಾಗ Mast Mujeeb ಅದಂತ ಅದ. ಎಲ್ಲರೂ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಇದು ನಂದು ಫಸ್ಟ್ ವ್ಲಾಗ್ ಅದ ರೀ, ಶೇರ್ ಮಾಡ್ರಿ. Thank you.